ಸಂಕಲನಾತ್ಮಕ ಮೌಲ್ಯಮಾಪನ ಎರಡು, ತರಗತಿ ಎಂಟು, ವಿಷಯ ಕನ್ನಡ, ಅಂಕಗಳು ಐವತ್ತು. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ರೋಮನ್ ಸಂಖ್ಯೆ ಒಂದು, ಒಂದರಿಂದ ಹದಿನಾಲ್ಕರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಕ್ರಮಾಕ್ಷರದೊಂದಿಗೆ ಆರಿಸಿ ಬರೆಯಿರಿ. ಒಂದನೇ ಪ್ರಶ್ನೆ, ನಾನು ನಿಮ್ಮ ಹಾಗೆ ಮನುಷ್ಯಳೇ, ಹುಚ್ಚು ಹುಚ್ಚಾಗಿ ಆಡಬೇಡ. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದ. ಇದರ ಸರಿಯಾದ ಉತ್ತರ ಎ ದ್ವಿರುಕ್ತಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಶಾಲೆಯು ಶಿಕ್ಷಣವನ್ನು ನೀಡುವ ವಿದ್ಯಾಕೇಂದ್ರವಾಗಿದೆ. ಈ ವಾಕ್ಯದಲ್ಲಿ ಶಾಲೆ ಪದ. ಉತ್ತರ ಆಪ್ಷನ್ ಸಿ ರೂಢನಾಮ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಪ್ರಸಾದನು ಭಕ್ತರಿಗೆ ಪ್ರಸಾದವನ್ನು ಹಂಚಿದನು. ಈ ವಾಕ್ಯದಲ್ಲಿ ಪ್ರಸಾದ ಎಂಬ ಪದಗಳು. ಮೂರನೇದಕ್ಕೆ ಉತ್ತರ ಆಪ್ಷನ್ ಬಿ ನಾಮ ಅನುಗ್ರಹ. ನಾಲ್ಕನೇ ಪ್ರಶ್ನೆ, ಘಮಘಮ ಅನ್ನೋ ಹೂವು ಬೇಕಾದಷ್ಟು ಕೊಡ್ತೀನಿ. ಈ ವಾಕ್ಯದಲ್ಲಿ ಕೊಡ್ತೀನಿ ಎಂಬ ಪದದ ಗ್ರಾಂಥಿಕ ರೂಪ. ಉತ್ತರ ಕೊಡುತ್ತೇನೆ, ಆಪ್ಷನ್ ಡಿ. ಐದನೇ ಪ್ರಶ್ನೆ, ಬಾಳುವರು ಗಂಧದೊಲು ಜೀವ ತೇಯ್ದು. ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ. ಉತ್ತರ ಭಾವಸೂಚಕ, ಆಪ್ಷನ್ ಬಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಸಕ್ಕರೆ ಶರ್ಕರ ಕಾವ್ಯ. ಉತ್ತರ ಆಪ್ಷನ್ ಸಿ ಕಬ್ಬ. ನೆಕ್ಸ್ಟ್ ಏಳನೇ ಪ್ರಶ್ನೆ, ರಾಮಧಾನ್ಯ ಚರಿತೆ ಕೃತಿಯಲ್ಲಿ ಈ ಆಹಾರ ಧಾನ್ಯಗಳ ಮಹತ್ವವನ್ನು ತಿಳಿಸಲಾಗಿದೆ. ಉತ್ತರ ಆಪ್ಷನ್ ಡಿ ರಾಗಿ ಮತ್ತು ಭತ್ತ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಆನೆ ಗಜ ಹಯ ಕುರಿ ಗುಂಪಿಗೆ ಸೇರಿದ ಪದ. ಉತ್ತರ ಆಪ್ಷನ್ ಎ ಕುರಿ. ಒಂಬತ್ತನೇ ಪ್ರಶ್ನೆ, ಭಿಕ್ಷುಕರು ತಮ್ಮ ಹೊಟ್ಟೆಪಾಡಿಗಾಗಿ ಊರೂರು ಸುತ್ತಿ ಭಿಕ್ಷೆ ಬೇಡಿ ಜೀವನ ನಡೆಸುತ್ತಾರೆ. ಈ ವಾಕ್ಯದಲ್ಲಿ ಊರೂರು ಪದವು. ಉತ್ತರ ಆಪ್ಷನ್ ಬಿ ಲೋಪಸಂಧಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಕಳ್ಳರು ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಓಡಿ ಹೋದರು. ಈ ವಾಕ್ಯದಲ್ಲಿ ಚಳ್ಳೆಹಣ್ಣು ತಿನ್ನಿಸು ನುಡಿಗಟ್ಟಿನ ಅರ್ಥ. ಆಪ್ಷನ್ ಎ ಮೋಸ ಮಾಡು ಸರಿಯಾದ ಉತ್ತರ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಆಲದ ಮರವು ಬೆಳೆದು ಹೆಮ್ಮರವಾಗಿ ನಿಂತಿದೆ. ಈ ವಾಕ್ಯದಲ್ಲಿ ಹೆಮ್ಮರ ಪದವು. ಉತ್ತರ ಆಪ್ಷನ್ ಸಿ ಕರ್ಮಧಾರೆಯ ಸಮಾಸ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಆಯ್ದಕ್ಕಿ ಮಾರಯ್ಯನ ಅಂಕಿತ ನಾಮ. ಉತ್ತರ ಅಮರೇಶ್ವರ, ಆಪ್ಷನ್ ಡಿ.
ನೆಕ್ಸ್ಟ್ ಹನ್ ಹದಿಮೂರನೇ ಪ್ರಶ್ನೆ, ಡಿ ವಿ ಜಿಯ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವವು ನಡೆಯಿತು. ಈ ವಾಕ್ಯದಲ್ಲಿರುವ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಉತ್ತರ ಆಪ್ಷನ್ ಬಿ ಮನೆಯಲ್ಲಿ. ಹದಿನಾಲ್ಕನೇ ಪ್ರಶ್ನೆ, ಇಂದು ಇರುಳಾಗುವುದು ಇನ್ನೇನ ಮಾಡುವ. ಈ ವಾಕ್ಯದಲ್ಲಿ ಇರುಳು ಪದದ ಅರ್ಥ. ಉತ್ತರ ಆಪ್ಷನ್ ಡಿ ಅಂಧಕಾರ. Next main question number two, ಈ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಕಾಗೆಯ ಮರಿ ಡ್ಯಾಶ್ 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 ಅಮುಗು ಅಮುಗೇಶ್ವರ. ಉತ್ತರ ಪದ್ಯವನ್ನು ನೋಡೋಣ. ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ, ಆಡಿನ ಮರಿ ಆನೆಯಾಗಬಲ್ಲುದೇ, ಸೀಳು ನಾಯಿ ಸಿಂಹದ ಮಾರಿಯ ಮರಿಯಾಗಬಲ್ಲುದೇ, ಅರಿವು ಆಚಾರ ಸಮ್ಯಜ್ಞಾನವನರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು Amugeshwara. Next main question number ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನಾರನೇ ಪ್ರಶ್ನೆ, ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ ಏನೆಂದು ಚಿ ವಿನಂತಿಸುತ್ತಾಳೆ? ಹದಿನಾರನೇ ಪ್ರಶ್ನೆಗೆ ಉತ್ತರ, ನಾನು ನಿಮ್ಮ ಸೋದರಿಯ ಮಗಳೆಂದು ಚಿಕ್ಕವಳಿರುವ ಚಿಕ್ಕವಳಿರುವಾಗಲೇ ಕರೆತಂದು ನನ್ನನ್ನು ಸಾಕಿ ಸಲುಹಿದಿರಿ, ನನ್ನನ್ನು ಸೊಸೆಯಾಗಿ ಮನೆ ತುಂಬಿಸಿಕೊಂಡಿರಿ, ಹಾಗೆಯೇ ನನ್ನ ಪತಿಯನ್ನು ಮನೆಗೆ ಮರಳಿ ನೀಡಿ ನನ್ನನ್ನು ರಕ್ಷಿಸಿರಿ ಎಂದು ವಿನಂತಿಸಿದಳು. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಡಿ ವಿ ಜಿ ಅವರ ಶ್ರೀಮತಿ ಅವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗಿರಲಿಲ್ಲ? ಹದಿನೇಳನೇ ಪ್ರಶ್ನೆಗೆ ಉತ್ತರ, ಡಿ ವಿ ಜಿ ಅವರ ಶ್ರೀಮತಿಯವರ ಹತ್ತಿರ ಇದ್ದದ್ದು ಒಂದೇ ಒಂದು ಸೀರೆ, ಅದು ಒಂದೆರಡು ಕಡೆ ಹರಿದಿತ್ತು. ಡಿ ವಿ ಜಿ ಅವರ ಮರ್ಯಾದೆಗೆ ಊನ ಬಾರದಂತೆ ನಡೆದುಕೊಳ್ಳುವುದು ತಮ್ಮ ಕರ್ತವ್ಯ ಎಂದು ಅವರ ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಬಡವ ಬಲ್ಲಿದನಾಗುವನು ಎಂಬುದಕ್ಕೆ ಕವಿ ನೀಡಿರುವ ನಿದರ್ಶನಗಳನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಈ ಜಗತ್ತಿನಲ್ಲಿ ಏನೂ ಸ್ಥಿರವಲ್ಲ. ಚಂದ್ರನು ಒಂದೇ ಸ್ಥಿತಿಯಲ್ಲಿ ಉಳಿಯುವುದಿಲ್ಲ, ಅವನು ಕಡಿಮೆಯಾಗಿದ್ದರೂ ಮತ್ತೆ ಬೆಳೆಯುತ್ತಾನೆ. ಹಾಗೆಯೇ ಆಲದ ಮರದ ಬೀಜಗಳು ಭೂಮಿಯಲ್ಲಿ ಬಿದ್ದು ಹೊಸ ಮರವಾಗಿ ಬೆಳೆಯುತ್ತವೆ. ಮನುಷ್ಯನು ಚಿಕ್ಕವನಾಗಿದ್ದರೂ ಕಾಲಕ್ರಮೇಣ ದೊಡ್ಡವನಾಗುತ್ತಾನೆ. ಹಾಗೆಯೇ ಹಣ್ಣು ಚಿಕ್ಕವಾಗಿದ್ದು ಹಂತ ಹಂತವಾಗಿ ಪಕ್ವವಾಗುತ್ತದೆ. ಅದೇ ರೀತಿ ಬಡವನು ತನ್ನ ಪರಿಶ್ರಮ ಹಾಗೂ ದೇವರ ಕೃಪೆಯಿಂದ ಒಮ್ಮೆ ಶ್ರೀಮಂತನಾಗಬಹುದು. ಈ ಎಲ್ಲವೂ ಬದಲಾವಣೆಯ ನೈಸರ್ಗಿಕ ನಿಯಮಗಳನ್ನು ಪ್ರತಿಬಿಂಬಿಸುತ್ತದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಚಾವುಂಡರಾಯ ಯಾರು? ಆತನ ವಿಶೇಷತೆ ಏನು? ಉತ್ತರ, ಚಾವುಂಡರಾಯ ಮಾರಸಿಂಹ ರಾಚಮಲ್ಲ ರಕ್ಕಸಗಂಗರ ಮಂತ್ರಿ, ಸ್ವತಃ ಕವಿಯಾಗಿದ್ದ ಅವನು ರಚಿಸಿದ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ತ ಮೂರು ಪುಣ್ಯಪುರುಷರ ಚರಿತೆಯು ಅವನು ಕಟ್ಟಡಕ್ಕೆ ಕೊಟ್ಟ ಸಾರಿ ಕನ್ನಡಕ್ಕೆ ಕೊಟ್ಟ ಕಾಣಿಕೆಯಾಗಿದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ಇದರ ಉತ್ತರ, ಹುಡುಗಿ ಹೂವಿನ ಗಿಡವಾಗುವ ಸ್ಥಳವನ್ನು ಮೊದಲು ಸಾರಿಸಿ ಸ್ನಾನ ಮಾಡಿದ ನಂತರ ತಂಗಿ ದೇವರ ಧ್ಯಾನ ಮಾಡುತ್ತಾ ಕುಳಿತುಕೊಳ್ಳುವಳು. ಅಕ್ಕ ಅವಳ ಮೇಲೆ ಚಿಳ್ ಉಗುರು ಸೋಕದ ಹಾಗೆ ಎರಡು ತಂಬಿಗೆ ನೀರನ್ನು ಸುರಿಯುವಳು. ಆಗ ತಂಗಿ ಘಮಘಮಿಸುವ ಹೂವಿನ ಗಿಡವಾಗುತ್ತಿದ್ದಳು. ಅಕ್ಕ ಜೋಪಾನವಾಗಿ ಬೇಕಾದಷ್ಟು ಹೂವು ಬಿಡಿಸಿದ ನಂತರ ಒಂದು ತನ್ ತಂಬಿಗೆ ನೀರು ಸುರಿಯುವಳು. ಆಗ ತಂಗಿ ಮತ್ತೆ ಮನುಷ್ಯಳಾಗುತ್ತಿದ್ದಳು. ಹೀಗೆ ತಂಗಿ ಹೂವಿನ ಗಿಡವಾಗುತ್ತಿದ್ದಳು. ಇಪ್ಪತ್ತೊಂದನೇ ಪ್ರಶ್ನೆ, ನಸುಕಿನಲ್ಲಿ ಲೇಖಕರಿಗೆ ಖುಷಿ ಕೊಡುತ್ತಿದ್ದ ಸಂಗತಿಗಳಾವುವು? ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ, ನಸುಕಿನಲ್ಲಿ ಎದ್ದು ಮನೆಯೆದುರು ಅರಣ್ಯದ ಅಂಚಿನಲ್ಲಿ ಇದ್ದ ರಂಜದ ಮರವೊಂದರಿಂದ ನೆಲದ ಮೇಲೆ ಚೆಲ್ಲಿರುತ್ತಿದ್ದ ನಕ್ಷತ್ರದ ಆಕಾರದ ರಂಜದ ಹೂಗಳನ್ನು ಆರಿಸುವುದು, ದೂರ್ವೆಯನ್ನು ಹುಲ್ಲಲ್ಲಿ ಹುಡುಕಿ ಕಿತ್ತು ತರುವುದು, ಕೇದಗೆ ಅರಳಿದೆಯೇ, ಮರದ ಮೇಲಿನ ಗೂಡಲ್ಲಿ ಮೊಟ್ಟೆ ಮರಿಯಾಯಿತೆ ಎಂದು ಬಿದಿರಿನ ಸಂದಿಯಿಂದ ನಿತ್ಯ ನೋಡುವುದು ಲೇಖಕರಿಗೆ ಖುಷಿ ಕೊಡುತ್ತಿದ್ದ ಸಂಗತಿಗಳಾಗಿದ್ದವು. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಕೋಗಿಲೆ ಗಾನಕ್ಕೆ ಪ್ರಕೃತಿಯು ಹೇಗೆ ಸ್ಪಂದಿಸಿತು? ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರ, ಪರ್ವತ ಮರುದನಿಗೈದಿತು, ಅಂಬರ ಮಾತಾಡದೆ ಬಣ್ಣಿಸುತ್ತಿತ್ತು, ಸರೋವರ ತೆರೆಗಳ ಕೃಪೆಯ ಕೃಪೆಯರಿ ಇಕ್ಕಿತು. ಕೈಪರೆ ಇಕ್ಕಿತು. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಗೆಳೆಯರು ಹೇಗೆ ಬಾಳುತ್ತಾರೆ? ನಿನ್ನ ಮಾತುಗಳಲ್ಲಿ ವಿವರಿಸು. ಉತ್ತರ, ಗೆಳೆಯರು ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ಪ್ರೀತಿಯಿಂದ ಹೆಗಲು ಕೊಟ್ಟು ನಡೆಯುತ್ತಾರೆ. ಯಾವುದೇ ಆಗುಹೋಗುಗಳಿಗೆ ಸೋಲದೆ ಜೊತೆಗಿರುತ್ತಾರೆ. ಇಂತಹ ಗೆಳೆಯರಿಂದ ಜೀವನ ರಸದ ಪಾಕದಂತೆ ಮಧುರವಾಗುತ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ವ್ರೀಹಿಯನ್ನು ಯಾವ ಯಾವ ಮಂಗಗಳ ಮಂಗಳ ಕಾರ್ಯದಲ್ಲಿ ಬಳಸಲಾಗುತ್ತದೆ?
ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಉತ್ತರ, ವ್ರೀಹಿಯನ್ನು ಬ್ರಾಹ್ಮಣರ ಉಪನಯನಗಳಲ್ಲಿ, ವ್ರತಾಚರಣೆಯಲ್ಲಿ, ಒಳ್ಳೆಯ ಭೋಜನದಲ್ಲಿ, ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ, ಶುಭ ಸಮಾರಂಭಗಳಲ್ಲಿ, ಆರತಿಗೆ ಹಿರಿಯರಲ್ಲಿ, ಯಜ್ಞಯಾಗಾದಿಗಳಲ್ಲಿ, ಅರಮನೆಯಲ್ಲಿ ಹಾಗೂ ದೇವರಿಗೆ ಅತಿಶಯವಾದ ನೈವೇದ್ಯದಲ್ಲಿ ಬಳಸಲಾಗುತ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಆಯ್ದಕ್ಕಿ ಮಾರಯ್ಯನು ಕಾಯಕದ ಮಹತ್ವವನ್ನು ನಿರೂಪಿಸಿರುವ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಕಾಯಕ ನಿಷ್ಠೆ ಹೇಗಿರಬೇಕೆಂದರೆ ಕಾಯಕದಲ್ಲಿ ತೊಡಗಿದ್ದಾಗ ಗುರುದರ್ಶನ ಅಥವಾ ಲಿಂಗಪೂಜೆಯನ್ನಾದರೂ ಮೆರೆಯಬೇಕು. ಜಂಗಮ ಮುಂದೆ ನಿಂತ ನಿಂತಿದ್ದರೂ ಮೊದಲು ಕಾಯಕ ಮಾಡುವುದಕ್ಕೆ ಗಮನ ನೀಡಬೇಕು. ಏಕೆಂದರೆ ಕಾಯಕವು ಗುರುಲಿಂಗ ಜಂಗಮಗಳನ್ನು ಮೀರಿದ್ದು. ಕಾಯಕವೇ ಕೈಲಾಸ ಎಂದು ಭಾವಿಸಿ ದೇವರಿಗಿಂತ ಕಾಯಕಕ್ಕೆ ಮೊದಲ ಪ್ರಾಶಸ್ತ್ಯ ನೀಡಬೇಕೆಂದು ಆಯ್ದಕ್ಕಿ ಮಾರಯ್ಯನು ಕಾಯಕದ ಮಹತ್ವವನ್ನು ತಿಳಿಸಿದ್ದಾನೆ. ಇಪ್ಪತ್ತಾರನೇ ಪ್ರಶ್ನೆ, ಮೇನ್ ಕ್ವಶನ್ ನಂಬರ್ ನಾಲ್ಕು, ಸಂದರ್ಭ ಸಹಿತ ವಿವರಿಸಿ. ಮಂಗವಲ್ ಮಗ್ಗವಲ್ಲ ಕೊರಳಿಗೆ ಹಗ್ಗ. ಇಪ್ಪತ್ತಾರನೇ ಪ್ರಶ್ನೆಗೆ ಉತ್ತರ ಆಯ್ಕೆ ಬಾಗಲೋಡಿ ದೇವರಾಯ ಬರೆದಂಥ ಮಗ್ಗದ ಸಾಹೇಬ ಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ, ರಹೀಮನಿಗೆ ಮಗ್ಗದ ಸಾಹೇಬ ಎಂದು ಹೇಳಿದರೆ ಸಿಟ್ಟು ಬರುತ್ತಿತ್ತು. ಆಗ ಆಡುವ ಮಾತಿದು. ಸ್ವಾರಸ್ಯ, ಬ್ರಿಟಿಷರ ವಿನಾಯಿತಿ ಮಿಲ್ಲಿನ ಬಟ್ಟೆಗಳಿಂದಾಗಿ ಕೈಮಗ್ಗದ ಬಟ್ಟೆಗಳ ಬೆಲೆ ಕಳೆದುಕೊಂಡಿದ್ದರಿಂದ ಅವನು ಮಗ್ಗದ ಬಗ್ಗೆ ಸಿಟ್ಟಾಗಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಇಪ್ಪತ್ತೇಳನೇ ಪ್ರಶ್ನೆ, ನನಗೆ ಚರಟದಲ್ಲಿ ಕಾಫಿಯೋ? ಇದರ ಉತ್ತರ ಆಯ್ಕೆ you are ಅನಂತಮೂರ್ತಿಯವರು ಬರೆದಂಥ ಅಮ್ಮ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಲೇಖಕರ ಮನೆಯಲ್ಲಿ ಅವರ ತಂದೆಗೆ ಒರಿಜಿನಲ್ ಕಾಫಿ ಕೊಟ್ಟು ಉಳಿದವರಿಗೆ ಚರಟದ ಕಾಫಿ ಕೊಡುತ್ತಿದ್ದ ಬಗ್ಗೆ ಹೇಳುವ ಸಂದರ್ಭ. ಸ್ವಾರಸ್ಯ, ಲೇಖಕರ ಮನೆಯಲ್ಲಿ ಅವರ ಅಜ್ಜನಿಗಿಂತ ಹೆಚ್ಚಾಗಿ ಅವರ ತಂದೆಯವರಿಗೆ ಘನತೆ ಗೌರವ ಹೆಚ್ಚಾಗಿದ್ದ ಸಂಗತಿಯಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ಆಯ್ಕೆ ಚೆನ್ನವೀರ ಕಣವಿಯರು ಬರೆದಂಥ ಗೆಳೆತನ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಕವಿ ಗೆಳೆತನದ ಬಗ್ಗೆ ಹೇಳುತ್ತಾ ಗೆಳೆತನದಲ್ಲಿ ಭಾವನೆಯು ಸ್ಫಟಿಕದಂತೆ ಬೆಳದಿಂಗಳಿನಂತೆ ಪರಿಶುದ್ಧವಾಗಿರುತ್ತದೆ ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ, ಗೆಳೆತನದ ಪರಿಶುದ್ಧತೆಯನ್ನು ಸ್ಫಟಿಕ ಹಾಗೂ ಬೆಳದಿಂಗಳಿಗೆ ಹೋಲಿಸಿರುವುದು ಸ್ವಾರಸ್ಯಪೂರ್ಣವಾಗಿದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ರೋಮನ್ ಸಂಖ್ಯೆ ಐದು, ಈ ಕೆಳಗಿನ ಪ್ರಶ್ನೆಗಳಿಗೆ ಐದರಿಂದ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಶತ್ರುಘ್ನಾದ್ಯರನ್ನು ಅರಣ್ಯಕನ ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ ಮನೋರಮೆಯರ ಮಧ್ಯೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ, ರಾಘವಣ ರಾಘವನ ಯಜ್ಞಾಶ್ವವು ಅರಣ್ಯಕ ಎಂಬ ತಪಸ್ವಿಯ ಪವಿತ್ರ ಆಶ್ರಮಕ್ಕೆ ಪ್ರವೇಶಿಸುತ್ತಿರುವುದನ್ನು ಕಂಡು ಶತ್ರುಘ್ನ ಮೊದಲಾದವರು ಮುನಿಗಳ ದರ್ಶನಕ್ಕೆಂದು ಆಶ್ರಮದ ಒಳಗೆ ಹೋದರು. ಆಗಮಿಸಿದ ಈ ಅತಿಥಿಗಳನ್ನು ಅರಣ್ಯಕ ಮುನಿಗಳು ಬಹಳ ಗೌರವದಿಂದ ಬರಮಾಡಿಕೊಂಡು ತಮ್ಮ ಆತಿಥ್ಯವನ್ನು ಸತ್ಕರಿಸಿದರು. ನೆಕ್ಸ್ಟ್, ಮನೋರಮೆಯು ನನ್ನ ಚೆಲುವ ಆತಿಥ್ಯವನ್ನು ಆತಿಥ್ಯವೆಂದರೇನು, ಬರಿಯ ಬಾಯುಪಚಾರವೇ ಎಂದಾಗ ಮುದ್ದ ಮುದ್ದಣ, ಅಲ್ಲ ಅಲ್ಲ, ಬರಿಯ ಬಾಯುಪಚಾರವಲ್ಲ, ಬಂದವರಿಗೆ ಕೈಗೆ ಕಾಲಿಗೆ ನೀರು ಕೊಟ್ಟು ಕುಳ್ಳಿರಿಸಿ ಅವರಿಗೆ ರುಚಿಯಾದ ಊಟವನ್ನು ಉಣಬಡಿಸಿ ಜೊತೆಯಲ್ಲಿದ್ದು ಅವರೊಡನೆ ಹಿತವಾಗಿ ಮಾತನಾಡಿ ಗೌರವಿಸುವುದು ಎನ್ನುತ್ತಾನೆ. ಆಗ ಆಶ್ಚರ್ಯಗೊಂಡ ಮನೋರಮೆ, ಹಾಗಿದ್ದರೆ ಸಾವಿರ ಸಾವಿರ ಲೆಕ್ಕದಲ್ಲಿದ್ದ ಅಷ್ಟೊಂದು ದೊಡ್ಡ ಸೈನ್ಯಕ್ಕೆ ಊಟ ಕೊಟ್ಟು ತೃಪ್ತಿಪಡಿಸಿದನೆ, ಅವನಿಗೆ ಇದು ಹೇಗೆ ಸಾಧ್ಯವಾಯಿತು ಎನ್ನುತ್ತಾಳೆ. ಅದಕ್ಕೆ ಮುದ್ದಣನು, ಮತ್ತೇನು, ಮುನಿಗಳ ಒಂದು ಜಪತಪ ಮಂತ್ರದ ಶಕ್ತಿ ಏನು ಕಿರಿದೆ, ಬೇಡಿದ ದ್ರವ್ಯವನ್ನು ಕೂಡಲೇ ತಂದು ಕೊಡುವುದು ಎಂದು ಸಮರ್ಥಿಸುತ್ತಾನೆ. ಮೂವತ್ತನೇ ಪ್ರಶ್ನೆ, ಪ್ರವಾಸಿ ಸ್ಥಳವಾದ ತಲಕಾಡಿನ ಬಗ್ಗೆ ನಿಮ್ ನಿನಗೆ ಮೆಚ್ಚುಗೆಯಾದ ಅಂಶಗಳ ಬಗ್ಗೆ ವಿವರ್ಣಿಸಿ. ತಲಕಾಡು ಕರ್ನಾಟಕದ ಮೇಲುಕೋಟೆ ಸಮೀಪವಿರುವ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳವಾಗಿದೆ. ಈ ಪ್ರದೇಶವನ್ನು ಮೆಚ್ಚಲು ಹಲವಾರು ಕಾರಣಗಳಿವೆ. ಅವುಗಳಲ್ಲಿ ಮುಖ್ಯವಾದವು: ಒಂದನೇದು, ಆಕರ್ಷಕ ಐತಿಹಾಸಿಕ ಹಿನ್ನೆಲೆ. ತಲಕಾಡು ಪ್ರಾಚೀನ ಕಾಲದ ಪಲ್ಲವ, ಚೋಳ, ಹೊಯ್ಸಳ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಅಧೀನದಲ್ಲಿತ್ತು. ಇಲ್ಲಿನ ಐತಿಹಾಸಿಕ ಅವಶೇಷಗಳು ಮತ್ತು ದೇವಾಲಯಗಳು ಈ ಪ್ರದೇಶದ ಶ್ರೇಷ್ಠತೆಯನ್ನು ಪ್ರದರ್ಶಿಸುತ್ತವೆ. ಪಂಚಲಿಂಗೇಶ್ವರ ಯಾತ್ರೆ. ತಲಕಾಡು ತನ್ನ ಪಂಚಲಿಂಗೇಶ್ವರ ದರ್ಶನಕ್ಕಾಗಿ ಪ್ರಸಿದ್ಧವಾಗಿದೆ. ಇದು ಮಳೆಯ ಕಾರಣದಿಂದಲೇ ನಶಿಸಿ ಹೋದುದೆಂಬ ನಂಬಿಕೆಯಿದೆ. ಈ ಯಾತ್ರೆಯಲ್ಲಿ ಕುದುರೆ ಮಲ್ಲೇಶ್ವರ, ಮಾರ್ಲಿಂಗೇಶ್ವರ, ಪಾತಾಳೇಶ್ವರ, ವೀರೇಶ್ವರ, ಅರ್ಕೇಶ್ವರ ದೇವಾಲಯಗಳಿಗೆ ವಿಶೇಷ ಮಹತ್ವವಿದೆ. ಸಾಂಸ್ಕೃತಿಕ ಪ್ರಾಮುಖ್ಯತೆ. ತಲಕಾಡು ತನ್ನದೇ ಆದ ಸಂಸ್ಕೃತಿಯನ್ನು ಹೊಂದಿದೆ. ಇಲ್ಲಿ ನಡೆಯುವ ಜಾತ್ರೆ, ಹಬ್ಬಗಳು ಹಾಗೂ ಸಂಸ್ಕೃತಿಯು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ನೈಸರ್ಗಿಕ ಆಕರ್ಷಕ ನೈಸರ್ಗಿಕ ಸೌಂದರ್ಯ. ಕಾವೇರಿ ನದಿ ತಲಕಾಡಿನ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ನದಿ ತೀರದಲ್ಲಿನ ಬೂದು ಮಣ್ಣಿನ ಕಡಿದಾದ ಮರಳು ರಾಶಿಗಳು ಪ್ರಕೃತಿಯ ವಿಶೇಷ ರೂಪವನ್ನು ತೋರಿಸುತ್ತದೆ. ಅದರ ಇಕೋ ಪರಿಸರ.
ಇಲ್ಲಿನ ಪ್ರಕೃತಿ ಮತ್ತು ಸ್ಥಳೀಯ ಪರಿಸರವು ಪ್ರವಾಸಿಗರಿಗೆ ಶಾಂತಿ ಮತ್ತು ಚೈತನ್ಯವನ್ನು ನೀಡುತ್ತದೆ. ಕಾವೇರಿ ನದಿ ಮತ್ತು ಮರಳು ಪರಿಸರವು ವಿಶೇಷ ಅನುಭವವನ್ನು ಕೊಡುತ್ತದೆ. ಕನ್ನಡ ಸಾಹಿತ್ಯ ಮತ್ತು ಗಾದೆಗಳನ್ನು ತಲುಪಿದ ಕೀರ್ತಿ. ತಲಕಾಡು ಮರಳಾಗಿ ಮೈಸೂರು ಅರಸರಿಗೆ ಮಕ್ಕಳಾಗದೇ ಇರಲಿ ಎಂಬ ಗಾದೆಯು ತಲಕಾಡಿನ ಐತಿಹಾಸಿಕ ಪ್ರಾಮುಖ್ಯತೆಯನ್ನು ತೋರಿಸುತ್ತದೆ. ತಲಕಾಡು ಪ್ರಾಕೃತಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ದೃಷ್ಟಿಯಿಂದ ಗಮನಾರ್ಹ ಸ್ಥಳವಾಗಿದ್ದು, ಪ್ರವಾಸಿಗರನ್ನು ಆಕರ್ಷಿಸುವ ಬಹುಮುಖ್ಯ ಸ್ಥಳವಾಗಿದೆ. ಧನ್ಯವಾದಗಳು.